Hello friends, Aditya Academy ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾನವ ಅಭಿವೃದ್ಧಿ ವರದಿ 2023-24ರ ವರದಿಯನ್ನು ಬಿಡುಗಡೆ ಆಗಿತ್ತು, ಅದರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನೇನು ಅರ್ಥ ಮಾಡ್ಕೋತೀವಿ ಅಂತಂದರೆ, ಮಾನವ ಅಭಿವೃದ್ಧಿ ವರದಿ ನಮ್ಮ ಭಾರತಕ್ಕೆ ಭಾರತದ ಏನೇನು ಅಂಕಿಅಂಶಗಳಿವೆ, ಆಮೇಲೆ ಆ ಅಂಕಿಅಂಶಗಳನ್ನು ಯಾವ ಆಧಾರದ ಮೇಲೆ ಲೆಕ್ಕ ಮಾಡಿದ್ದಾರೆ, ಆಮೇಲೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಆಮೇಲೆ ಬೇರೆ ದೇಶಗಳ ಬೆಳವಣಿಗೆ ಹೊಂದಿದಂಥ ರಾಷ್ಟ್ರಗಳು ಆಮೇಲೆ ಬೆಳವಣಿಗೆ ಹೊಂದುತ್ತಿರುವಂಥ ರಾಷ್ಟ್ರಗಳ ಜೊತೆಗೆ ಕಂಪೇರ್ ಮಾಡಿದಾಗ ನಮ್ಮ ದೇಶ ಯಾವ ಹಂತದಲ್ಲಿ ಇದೆ ಅಥವಾ ಯಾವ ಸ್ಥಾನದಲ್ಲಿದೆ ಅಂಥೇಳಿ ನೋಡೋಣ. ಅದೇ ಥರ ಈ ಮಾನವ ಅಭಿವೃದ್ಧಿ ಕೆಲವೊಂದು ಸೂಚ್ಯಂಕಗಳು ನಮ್ಮ ಭಾರತಕ್ಕೆ ಅಳವಡಿಸಬೇಕಾದ್ರೆ ನಾವು ಯಾವ ಥರ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನೋಡ್ತೀವಿ ಅಂಥೇಳಿ ಹಿಂದಿನ ವಿಡಿಯೋದಲ್ಲಿ ನಾವು ಕೆಲವೊಂದನ್ನು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಮತ್ತೊಂದಷ್ಟು ವಿಷಯಗಳನ್ನ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲನೇದಾಗಿ ಭಾರತ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ನಾವು ಭಾರತ ಏನಾಗಿದೆ, ಕಳೆದ ಕೆಲವೊಂದು ವರ್ಷದಿಂದ ಅಭಿವೃದ್ಧಿಯನ್ನು ಕಂಡಿದೆ. ಸೊ 2021 ಅದರಲ್ಲಿ ನೋಡಿದಾಗ 0.633 ನಮ್ಮ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಏನಿತ್ತು ಅದು 2023-24ಕ್ಕೆ ನಾವು ಬಂದಾಗ 0.644ಗೆ ಬಂದು ಏರಿತ್ತು. ಅಂದರೆ ಒಂದಿಷ್ಟು ಪರ್ಸೆಂಟೇಜ್ಗಳ ಲೆಕ್ಕದಲ್ಲಿ ನಾವು ಏರಿಕೆ ಕಂಡಿದ್ದೀವಿ. ಆದರೆ ಏನಾಗಿದೆ ಅಂತಂದರೆ ವಿಶ್ವ ರ್ಯಾಂಕ್ ಏನಿರುತ್ತಲ್ಲ ಅದು 132ನೇ ರ್ಯಾಂಕ್ದಲ್ಲಿದ್ವಿ. ಆದರೆ ಅದರಿಂದ ನಾವು 134ನೇ ರ್ಯಾಂಕಿಗೆ ಕುಸಿದಿದ್ದೀವಿ. ನೀವು ಕೇಳ್ಬೋದು ಅದು ಹೇಗಾಯಿತು, ನಾವು ಪಾಯಿಂಟ್ಸಲ್ಲಿ ಇನ್ಕ್ರೀಸ್ ಮಾಡಿದ್ದೀವಿ ಆದರೆ ರ್ಯಾಂಕ್ನಲ್ಲಿ ನಮಗೆ ಕಡಿಮೆ ಹೇಗೆ ಬಂತು ಅಂತೇಳಿ ನೀವು ಕೇಳ್ಬೋದು. ಆದರೆ ಏನಾಗುತ್ತೆ, ಬೇರೆ ದೇಶಗಳಿಗೆ ನಾವು ಕಂಪೇರ್ ಮಾಡ್ತಾ ಹೋದಾಗ ಕೆಲವೊಂದು ದೇಶ ನಮಗಿನ್ನ ಹೆಚ್ಚಿಗೆ ಏಳಿಗೆ ಕಂಡಿರೋದ್ರಿಂದ ಏನಾಗುತ್ತೆ, ನಮ್ಮ ಏರಿಕೆ ಆ ಮಟ್ಟಿಗೆ ಬೆಳೆದಿರೋದಿಲ್ಲ. ಹಾಗಾಗಿ ರ್ಯಾಂಕಿಂಗ್ನಲ್ಲಿ ಸ್ವಲ್ಪ ಕುಸಿದಾಗಿರುತ್ತೆ. ಹಾಗಾದರೆ ಯಾವ ದೇಶಕ್ಕೆ ಅತಿ ಹೆಚ್ಚು ಸಿಕ್ಕಿದೆ ಅಂತ ನಾವು ನೋಡಿದಾಗ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಅತಿ ಹೆಚ್ಚು ಪಾಯಿಂಟ್ ಸಿಕ್ಕಿರೋದು 0.967 ಸ್ವಿಟ್ಜರ್ಲ್ಯಾಂಡ್ ದೇಶಕ್ಕೆ ಅದು ಸಿಕ್ಕು ಮೊದಲನೇ ಸ್ಥಾನದಲ್ಲಿ ಅದಿದೆ. ಆಮೇಲೆ ಕಡೆ ರಾಷ್ಟ್ರ ಯಾವುದು ಅಂತಂದರೆ 0.380 ಸೊಮಾಲಿಯಾ ದೇಶ ಏನಿದೆ, ಆಫ್ರಿಕಾದ ಒಂದು ಬಡ ರಾಷ್ಟ್ರ, ಈ ರಾಷ್ಟ್ರಕ್ಕೆ 0.380 ಪಾಯಿಂಟ್ ಸಿಕ್ಕು ಅದು ಕೊನೆ ಹಂತದಲ್ಲಿ ಇದೆ. ಸೊ ಎಕ್ಸಾಮ್ದಲ್ಲಿ ನೀವು ನೋಡ್ಬೋದು, ಈ ಪಾಯಿಂಟ್ ನೆನ್ಪಿಟ್ಕೋಬೋದು 0.967, ಯಾಕಂದರೆ ಇದು ಸ್ವಿಟ್ಜರ್ಲ್ಯಾಂಡ್, ಇದು 2023-24ರ ವರದಿ ಪ್ರಕಾರ, ಅಂದರೆ ವರ್ಷಕ್ಕೆ ನೀವು ಸ್ವಿಟ್ಜರ್ಲ್ಯಾಂಡ್ ಮೊದಲನೇ ರಾಷ್ಟ್ರ 0.967 ಇದ್ದು 0.380 ಇದ್ದು ಸೊಮಾಲಿಯಾ ಕೊನೆಯ ರಾಷ್ಟ್ರ. ಎಕ್ಸಾಮ್ಸ್ನಲ್ಲಿ ಇವೆರಡು ನಿಮಗೆ ದೇಶಗಳ ಮೇಲೆ ಏನಾದರೂ ಪ್ರಶ್ನೆ ಬಂದರೆ ಬರ್ಬೋದು. ಅದೇ ಥರ ಭಾರತಕ್ಕೆ ಬಂದಾಗ 2021ರಲ್ಲಿ 0.633 ಇದ್ದಿದ್ದು 23-24ರಲ್ಲಿ ನಾವು 0.644ಗೆ ಏರಿಕೆ ಕಂಡಿದ್ದೀವಿ. ರ್ಯಾಂಕಿಂಗ್ ಕೇಳಿದರೆ 134ಕ್ಕೆ ನಮ್ಮ ರ್ಯಾಂಕಿಂಗ್ ಇದೆ. ಆಮೇಲೆ ಇವತ್ತಿನ ನಮ್ಮ HDI ಏನಂತ ಕೇಳಿದರೆ 0.644. ಇದನ್ನು ನಾವು ಸಾರ್ಕ್ ರಾಷ್ಟ್ರಗಳು ಏನಿದೆ, ನಾವು ಸಾರ್ಕ್ ಅಂತಂದರೆ ನಮ್ಮ ಏಷ್ಯಾದಲ್ಲಿ ನಾವು ಏನು ಒಕ್ಕೂಟ ಮಾಡಿಕೊಂಡಿದ್ದೀವಿ, ಸಾರ್ಕ್ ಒಕ್ಕೂಟ. ಸೊ ಈ ಸಾರ್ಕ್ ಒಕ್ಕೂಟದಲ್ಲಿ ಕೆಲವೊಂದು ರಾಷ್ಟ್ರಗಳು ನಮ್ಮ ಸುತ್ತಮುತ್ತಲ ಹೆಚ್ಚಾಗಿ ನೆರೆಹೊರೆಯ ರಾಷ್ಟ್ರಗಳೇ ಹೆಚ್ಚು ಇರೋದ್ರಿಂದ ಆ ರಾಷ್ಟ್ರಗಳು ನಮ್ಮ ಭಾರತಕ್ಕೆ ನಾವು ಕಂಪೇರ್ ಮಾಡಿದಾಗ ಅವರ ಮೌಲ್ಯ ಎಷ್ಟಿದೆ, ಆಮೇಲೆ ಅವರು ವಿಶ್ವ ಮಟ್ಟದಲ್ಲಿ ಯಾವ ರ್ಯಾಂಕನ್ನು ಹೊಂದಿದ್ದಾರೆ ಅಂತ ಹೇಳಿ ನೋಡೋಣ. ಶ್ರೀಲಂಕಾಕ್ಕೆ ಬಂದಾಗೆ 0.780, ಭಾರತಕ್ಕಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರ್ಯಾಂಕ್ 78 ಬಂದಿದೆ ಅವ್ರದ್ದು. ಮಾಲ್ಡೀವ್ಸ್ಗೆ ಕಂಪೇರ್ ಮಾಡಿದರೆ 0.762, ರ್ಯಾಂಕ್ 87. ಭೂತಾನ್ 0.681, ರ್ಯಾಂಕ್ 125. ಬಾಂಗ್ಲಾದೇಶ 0.670, ರ್ಯಾಂಕ್ 129. ಭಾರತ 0.644, 134. ನೇಪಾಳ 0.601, 146. ಅದೇ ಥರ ಪಾಕಿಸ್ತಾನಕ್ಕೆ ಬಂದರೆ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ. 0.540, 164ನೇ ರ್ಯಾಂಕ್. ಅಫ್ಘಾನಿಸ್ತಾನ 0.462, 182ನೇ ರ್ಯಾಂಕ್. ಸೊ ಕೊನೆಯ ಸಾರ್ಕ್ ದೇಶಗಳ ಒಕ್ಕೂಟಕ್ಕೆ ಬಂದರೆ ನಾವು ಕೊನೆಯ ಸ್ಥಾನದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನವನ್ನು ನಾವು ನೋಡ್ಬೋದು. ಇಲ್ಲಿ ನೋಡಿ, ಮೇಜರ್ ಡಿಫರೆನ್ಸ್ ಇದೆ. ಈಗ ನೇಪಾಳ ಆದಮೇಲೆ ಪಾಕಿಸ್ತಾನ ಮಟ್ಟಕ್ಕೆ ಬಂದಾಗೆ ಹೆಚ್ಚು ಕಡಿಮೆ 60 ಪಾಯಿಂಟ್ಸ್ ಕಡಿಮೆ ಆಗುತ್ತೆ. ಸೊ ಭಾರತ ವಿಚಾರಕ್ಕೆ ಬಂದಾಗ ಸುಮಾರು 100 ಪಾಯಿಂಟ್ಸ್, 96 ಪಾಯಿಂಟ್ಸ್ ಹೆಚ್ಚು ಕಡಿಮೆ ಇದೆ. ಬಾಂಗ್ಲಾದೇಶಕ್ಕೆ ಬಂದಾಗ ಸೊ ಬಾಂಗ್ಲಾದೇಶ ಮುಂಚೆ ಪಾಕಿಸ್ತಾನ ಆಗಿತ್ತು. ಸೊ ಈಗಿನ ಪಾಕಿಸ್ತಾನ 0.540 ಇದ್ದರೆ ಬಾಂಗ್ಲಾದೇಶ ಸ್ವಲ್ಪ ಚೆನ್ನಾಗಿ ಮಾಡಿ 71ರ ಸ್ವಾತಂತ್ರ್ಯ ನಂತರ ಏಳಿಗೆಯನ್ನು ಕಂಡು ತಮ್ಮ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಹೆಚ್ಚಿಗೆ ಮಾಡಿಕೊಂಡಿದ್ದಾರೆ. ಸೊ ಇವು ನಮ್ಮ ಸಾರ್ಕ್ ದೇಶಗಳ ರ್ಯಾಂಕ್ ಮತ್ತು ನಾವು ಮೌಲ್ಯಗಳನ್ನು ನೋಡಿದ್ವಿ. ಅದೇ ಥರ ನಾವು ಬ್ರಿಕ್ಸ್ ರಾಷ್ಟ್ರಗಳ ಮೌಲ್ಯಗಳನ್ನು ನೋಡಿದಾಗ, ಬ್ರಿಕ್ಸ್ ಅಂದರೆ ಇದೊಂದು ಒಕ್ಕೂಟ, ದೊಡ್ಡ ಭಾರತ ಏನು ಮಾಡ್ಕೊಂಡಿದೆ, ರಷ್ಯಾ, ಬ್ರೆಜಿಲ್, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ಜೊತೆ ಒಂದು ಒಕ್ಕೂಟ ಮಾಡಿಕೊಂಡು ಬ್ರಿಕ್ಸ್ ರಾಷ್ಟ್ರಗಳು ಅಂತಂದರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ. ಸೊ ಇವು ಎಲ್ಲ ಐದು ರಾಷ್ಟ್ರಗಳು ಸೇರಿಕೊಂಡು ಬ್ರಿಕ್ಸ್ ಒಕ್ಕೂಟ ಅಂತ ಮಾಡಿದ್ದೇವೆ. ಸೊ ಈ ಬ್ರಿಕ್ಸ್ ಒಕ್ಕೂಟದ ರಾಷ್ಟ್ರಗಳ ನಾವು ಮೌಲ್ಯವನ್ನು ನೋಡ್ತಾ ಹೋದಾಗ ಮೊದಲನೇದಾಗಿ ರಷ್ಯಾವನ್ನು ನೋಡ್ಬೋದು. ಯಾಕಂದರೆ ರಷ್ಯಾ ಇವತ್ತು ಬೆಳವಣಿಗೆ ಹೊಂದಿದಂಥ ರಾಷ್ಟ್ರ, 0.821 ಮೌಲ್ಯ ಹೊಂದಿದ್ದು, ಆಮೇಲೆ ರ್ಯಾಂಕ್ 56ನೇ ರ್ಯಾಂಕ್. ಬ್ರೆಜಿಲ್ ಎರಡನೇದು 0.760, 89ನೇ ರ್ಯಾಂಕ್. ಚೀನಾ 0.788, 75th rank. Dakshina Africa 0.711, 110ನೇ rank. Bharat 0.644 ಇದ್ದು 130ನೇ ರ್ಯಾಂಕ್. ಸೊ ನೀವು ನೋಡ್ಬೋದು, ಸಾರ್ಕ್ ಒಕ್ಕೂಟದಲ್ಲಿ ಭಾರತ ಆಮೇಲೆ ಕೆಳಗಿನ ಪರಿಸ್ಥಿತಿಯಲ್ಲಿದೆ ಅಥವಾ ಸ್ಥಾನದಲ್ಲಿದೆ. ಅದೇ ಥರ ಬ್ರಿಕ್ಸ್ ರಾಷ್ಟ್ರಗಳಲ್ಲಿಯೂ ಕೂಡ ನಾವು ಕೆಳಗಿನ ಸ್ಥಾನಗಳಲ್ಲಿ ಇದ್ದೀವಿ. ಆಮೇಲೆ ವಿಶ್ವ ಮಟ್ಟದಲ್ಲೂ ನಾವು ಬಹಳ ಕೆಳಗಡೆ ಸ್ಥಾನದಲ್ಲಿ ಇದ್ದೀವಿ. ಯಾಕಂತಂದರೆ ಭಾರತದ ಜನಸಂಖ್ಯೆ ಜಾಸ್ತಿ ಇದ್ದು ನಾವು ಬೆಳವಣಿಗೆಯತ್ತ ಹೆಚ್ಚು ಗಮನ ಕೊಡದೇ ಇರೋದ್ರಿಂದ, ಸ್ವಾತಂತ್ರ್ಯದ ನಂತರ 60-70 ವರ್ಷ ನಾವು ಬೆಳವಣಿಗೆಯತ್ತ ಹೆಚ್ಚು ಗಮನ ಕೊಡದೇ ಇರೋದ್ರಿಂದ ನಮ್ಮ ಇದಕ್ಕೆಲ್ಲ ಕೆಲವೊಂದು ರಾಜಕೀಯ ವ್ಯವಸ್ಥೆ ಆಮೇಲೆ ಆರ್ಥಿಕ ನೀತಿಗಳು ಕಾರಣವಾಗಿರುತ್ತವೆ. ಹಾಗಾಗಿ ಈ ಕಾರಣಗಳು ಎಲ್ಲ ನಮ್ಮ ಮಾನವ ಅಭಿವೃದ್ಧಿ ಸೂಚ್ಯಂಕ ಹೆಚ್ಚು ಮತ್ತು ಕಡಿಮೆ ಮಾಡುವ ಅದರ ಮೇಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಇವತ್ತಿನ ನಮ್ಮ ಆರ್ಥಿಕ ನೀತಿಗಳು ಅಥವಾ ಇವತ್ತಿನ ರಾಜಕೀಯ ಸ್ಥಿತಿ ಕೊನೆಯ ಒಂದು 25 ವರ್ಷದಿಂದ 25-30 ವರ್ಷದಿಂದ ನಾವು ಏನು ಬದಲಾವಣೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ, ಅದರಿಂದ ನಮ್ಮ ಬೆಳವಣಿಗೆ ಖಂಡಿತವಾಗಲೂ ಒಂದು ಏರಿಕೆಯನ್ನು ಕಾಣ್ತಾ ಇದೆ. ಆದರೂ ಭಾರತ ಇನ್ನೂ ಕೆಳಗಡೆ ಇದೆ, ಇನ್ನೂ ಏರಿಕೆಯನ್ನು ನಾವು ತುಂಬ ಕಾಣಬೇಕಾಗಿದೆ. ಹಾಗಾದರೆ ಟಾಪ್ 4 ಸ್ಥಾನಗಳಲ್ಲಿ ಯಾವ ರಾಷ್ಟ್ರಗಳು ಮತ್ತು ಅವರ ಮೌಲ್ಯಗಳು ಏನಿವೆ ಅಂತೇಳಿ ಆಗಲೇ ಹೇಳ್ದಂಗೆ ಸ್ವಿಟ್ಜರ್ಲ್ಯಾಂಡ್ 0.967 ಮೌಲ್ಯ ಇದ್ಕೊಂಡು ರ್ಯಾಂಕ್ ನಂಬರ್ 1 ಆಗಿದೆ. ಆಮೇಲೆ ನಾರ್ವೆ 0.966 ಎರಡನೇದು, ಐಸ್ಲ್ಯಾಂಡ್ 0.959 ಮೂರನೇ ರ್ಯಾಂಕ್, ಹಾಂಗ್ಕಾಂಗ್ 0.959 ನಾಲ್ಕನೇ ರ್ಯಾಂಕ್. ಸೊ ಮೊದಲನೇದಾಗಿ ಸ್ವಿಟ್ಜರ್ಲ್ಯಾಂಡ್, ಇದು ಯುರೋಪಿನ ದೇಶ. ನಾರ್ವೆ ಇದು ಕೂಡ ಯುರೋಪಿನ ದೇಶ, ಆದರೆ ಇದು ಸ್ಕ್ಯಾಂಡಿನೇವಿಯಾದ ಒಂದು ಪಾರ್ಟ್ ಅಂತ ಹೇಳಿದ್ವಿ. ಯುರೋಪ್ನಲ್ಲಿ ನಾವು ಸ್ಕ್ಯಾಂಡಿನೇವಿಯಾ ಅಂತೇಳಿ ಒಂದು ರಾಷ್ಟ್ರಗಳಿವೆ. ಸೊ ಈ ರಾಷ್ಟ್ರಗಳಲ್ಲಿ ನಾರ್ವೆ, ಸ್ವೀಡನ್, ಫಿನ್ಲ್ಯಾಂಡ್. ಸೊ ಈ ರಾಷ್ಟ್ರಗಳನ್ನು ನಾವು ಸ್ಕ್ಯಾಂಡಿನೇವಿಯನ್ ರಾಷ್ಟ್ರಗಳಂತ ಕರಿತೀವಿ. ಎಲ್ಲ ಮೂರು ದೇಶಗಳು ಅಕ್ಕಪಕ್ಕದಲ್ಲೇ ಇವೆ. ಈ ಮೂರು ದೇಶಗಳೇನಿವೆ ತಮ್ಮ ಹ್ಯೂಮನ್ ಡೆವಲಪ್ಮೆಂಟ್ ಆಗಲಿ, ಆಮೇಲೆ ವೆಲ್ಫೇರ್ ಮೇಲಾಗಲಿ, ಅಂದರೆ ಯೋಗಕ್ಷೇಮದ ಮೇಲೆ ತುಂಬ ದುಡ್ಡು ಖರ್ಚನ್ನು ಮಾಡ್ತಾರೆ. ಹಾಗಾಗಿ ಇವರು ಪ್ರಗತಿ ವಿಚಾರದಲ್ಲಿ ಬಹಳ ಬ್ಯಾಲೆನ್ಸ್ಡ್ ಆಗಿ ಮುಂದುವರಿತಿರ್ತಾರೆ. ಹಾಗಾಗಿ ಅದಕ್ಕೆ ನಾನು ಸ್ಕ್ಯಾಂಡಿನೇವಿಯಾನ ನಿಮಗೆ ಕ್ವಿಕ್ ಆಗಿ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದೆ. ಅದೇ ರೀತಿ ಐಸ್ಲ್ಯಾಂಡ್ ಕೂಡ ಅದೇ ಭಾಗದಲ್ಲಿ ಬರುತ್ತೆ. ಅವರ ನೀತಿಗಳು ಕೂಡ ಸ್ವಲ್ಪ ಯೋಗಕ್ಷೇಮದ ವಿಚಾರದಲ್ಲಿ ಜಾಸ್ತಿ ಆಗಿವೆ. ಆಮೇಲೆ ಹಾಂಗ್ಕಾಂಗ್ ಚೀನಾದ ಒಂದು ಪಾರ್ಟ್, ಅಂದರೆ ಅವರು ಇಂಡಿಪೆಂಡೆಂಟ್ ದೇಶ ಅಂತ ಹೇಳಿ ಹಾಂಗ್ಕಾಂಗ್ ಇಷ್ಟು ವರ್ಷ ಇತ್ತದು. ಆದರೆ ಈಗ ರೀಸೆಂಟಾಗಿ ಚೀನಾ ಅದನ್ನು ತನ್ನ ತನ್ನ ಭಾಗ ಅಂತೇಳಿ ಕ್ಲೇಮ್ ಮಾಡ್ತಾ ಇದೆ. ಸೊ ಹಾಂಗ್ಕಾಂಗ್ ಚೀನಾದ ನೀತಿ ಅದರ ಮೇಲೆ ನಿರ್ಭರ ಆಗಿರಲಿಲ್ಲ. ಯಾಕಂತಂದರೆ ಹಾಂಗ್ಕಾಂಗ್ನ ಆಡಳಿತ ಮಾಡ್ತಿದ್ದದ್ದು ಬ್ರಿಟಿಷ್. 2000 ಇಸ್ವಿಯಲ್ಲಿ ಹಾಂಗ್ಕಾಂಗ್ನ ಬ್ರಿಟಿಷ್ ಆಡಳಿತ ಬಿಟ್ಟು ಅದನ್ನು ಇಂಡಿಪೆಂಡೆಂಟ್ ಆಗಿ ಬಿಟ್ಟು ಹೋಗಿದ್ರು. ಸೊ ಚೀನಾ ಒಂದು ಇಂಡೈರೆಕ್ಟ್ ಆಗಿ ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ರು. ಅದು ಒಂದು ಡೆಮೊಕ್ರೆಟಿಕ್ ರಾಷ್ಟ್ರ ಆಗಿತ್ತು. ಆಮೇಲೆ ಅವರು ಅಟಾನಮಸ್ ಅಂತ ಕರಿತೀವಿ, ಅಂದರೆ ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಅನ್ನೋಕ್ಕಾಗಲ್ಲ, ಒಂದು ಅರ್ಧ ಸ್ವಾತಂತ್ರ್ಯ ಅಥವಾ ಸ್ವಾಯತ್ತತೆ, ಒಂದು ಹಂತಕ್ಕೆ ನಾವು ಅದನ್ನು ಸ್ವಾಯತ್ತತೆ ಇತ್ತು ಅಂತೇಳಿ ಹೇಳ್ಬೋದು. ಹಾಗಾಗಿ ಚೀನಾದ ನೀತಿಗಳ ಡೈರೆಕ್ಟ್ ಪರಿಣಾಮ ಇಲ್ಲದ ಕಾರಣ ಹಾಂಗ್ಕಾಂಗ್ ಇವತ್ತು 0.959 ಮೌಲ್ಯವನ್ನು ಹೊಂದಿದ್ದು, ಆಮೇಲೆ ರ್ಯಾಂಕ್ 4ನೇ ಆಗಿದೆ. ಅದೇ ಥರ ನಾವು ಕೊನೆಯ 4 ಸ್ಥಾನಗಳ ರಾಷ್ಟ್ರಗಳನ್ನು ನೋಡಿದರೆ Somalia 0.387, Dakshina Sudan 0.394, Central African Republic 0.394, Niger 0.381, ಆಮೇಲೆ ಚಾಡ್ 0.380. ಸೊ ರ್ಯಾಂಕ್ ನೀವು ನೋಡ್ಬೋದು 193, 192, 191, 190, 189 ಈ ಥರ ಬೇರೆ ಬೇರೆ ರ್ಯಾಂಕನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಸೊ ಸೂಚ್ಯಂಕವಾರು ಭಾರತದ ಮೌಲ್ಯಗಳನ್ನು ನೋಡೋಣ. ಭಾರತದ ಮೌಲ್ಯಕ್ಕೆ ಬಂದಾಗ ನಮ್ಮ ನಿರೀಕ್ಷಿತ ಜೀವಿತಾವಧಿ ಇವತ್ತಿನ ಭಾರತದಲ್ಲಿ 67.7 ಇದೆ. ನಾ ಹಿಂದಿನ ವಿಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೈನ್ ಮಾಡಿದೆ. 67.7.
2022ರಲ್ಲಿ ನಮ್ಮ ಈ ವ್ಯಾಲ್ಯೂ, ಇದು 2022ರ ವ್ಯಾಲ್ಯೂ ಇದು. ಅದಾದಮೇಲೆ 2023ರ ವ್ಯಾಲ್ಯೂ ಏನಿದೆ ಅದು ಇನ್ನೂ ಬರಬೇಕಾಗಿದೆ. ಹಾಗಾಗಿ ನೀವು ಬುಕ್ಸಲ್ಲಿ ಅಥವಾ ನ್ಯೂಸ್ ಪೇಪರ್ಸಲ್ಲಿ ನೋಡ್ತಾ ಇರಿ. ಸೊ ಅಪ್ಡೇಟ್ ಆಗಿತ್ತಂತಂದರೆ ಅದನ್ನು ನೀವು ಮುಂದಿನ ಟೈಮ್ ಅಪ್ಡೇಟ್ ಮಾಡ್ಕೋಬೋದು. ನಿರೀಕ್ಷಿತ ಶಾಲೆಗೆ ಹೋಗಬಹುದಾದ ವರ್ಷಗಳು ನಮ್ಮ ಭಾರತದಲ್ಲಿ ನಿರೀಕ್ಷಿತ ಅಂತಂದರೆ ಸರ್ಕಾರದ ವತಿಯಿಂದ 12.6 ವರ್ಷಗಳಷ್ಟು ನೀವು ಶಾಲೆಗೆ ಹೋಗ್ಬೋದಾದ ವರ್ಷಗಳನ್ನ ಅಂಥೇಳಿ ನಾವು ಡಿಕ್ಲೇರ್ ಮಾಡ್ಕೊಂಡಿದ್ದೀವಿ. ಆದರೆ ಸರಾಸರಿ ಶಾಲೆಗೆ ಹೋದ ವರ್ಷಗಳು ಅಂತಂದರೆ ಇವತ್ತಿನ ಹುಡುಗರು ಸರಾಸರಿಯಾಗಿ ಎಷ್ಟು ವರ್ಷ ಶಾಲೆಗೆ ಹೋಗ್ತಾ ಇದ್ದಾರೆ ಅಂತಂದರೆ ಬರೀ 6.6 ವರ್ಷ. ಅಂದರೆ ಒಂದನೇ ತರಗತಿಯಿಂದ ಆರನೇ ತರಗತಿಯನ್ನು ಮುಗಿಸಿ ಏಳನೇ ತರಗತಿಯನ್ನು ಅರ್ಧಕ್ಕೆ ಕಂಪ್ಲೀಟ್ ಮಾಡದೆ ಅರ್ಧಕ್ಕೆ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಆ್ಯಾವ್ರೇಜ್ ಅಂತ ತೆಗೆದಿರ್ತೀವಿ. ಅಂದರೆ ಆರನೇ ತರಗತಿಯಿಂದ ಏಳನೇ ತರಗತಿವರೆಗೂ ಒಂದು ಆ್ಯಾವ್ರೇಜ್ ಆಗಿ ಇವತ್ತಿನ ಹುಡುಗರು ಕಲಿತಾ ಇದ್ದಾರೆ. ಸೊ ಇದು ಇನ್ನೂ ಏರಿಕೆ ಆಗಿ ಅಟ್ಲೀಸ್ಟ್ ಒಂದು 10ನೇ ತರಗತಿ ಅಥವಾ 12ನೇ ತರಗತಿವರೆಗೂ ಆಗಬೇಕಾಗಿದೆ. ಸೊ ಜೀವನ ಮಟ್ಟದಲ್ಲೂ ತಲಾ ಆದಾಯ $6,951 ಆಗಿದೆ. ಆದರೆ ಇವತ್ತು ನೀವು ಗೂಗಲಲ್ಲಿ ನೋಡೋಕ್ಕೋದ್ರೆ ಅದು ಅಪ್ಡೇಟ್ ಆಗಿ $8,000 ಮೇಲ್ಗಡೆ ತೋರಿಸ್ತಾ ಇದೆ. ಸೊ ಇದನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. 2023-24ರ ನಾವು ಮಾನವ ಅಭಿವೃದ್ಧಿ ಧ್ಯೇಯ, ಅದು ಯುನೈಟೆಡ್ ನೇಷನ್ಸಿನ ಮಾನವ ಅಭಿವೃದ್ಧಿ ರಿಪೋರ್ಟ್ ಬಿಡುಗಡೆ ಮಾಡಿದ್ರಲ್ಲ 2023ರಲ್ಲಿ. ಸೊ ಅದರ ಪ್ರಕಾರ ಅದರ ಧ್ಯೇಯ ಏನಾಗಿತ್ತು ಅಂತಂದರೆ breaking the gridlock, reimagining cooperation in polarised world ಅಂತ ಹೇಳಿ ಆ ವರದಿಯನ್ನು ಅವರು ಜಾರಿಗೆ ಮಾಡಿದರು. ಆಮೇಲೆ ಈ ವರದಿಯ ಪ್ರಕಾರ 2010ರ ನಂತರ ಕೆಲವೊಂದು ಹೊಸ ಅಭಿವೃದ್ಧಿ ಸೂಚ್ಯಂಕಗಳನ್ನು ಬಳಸಲಾಯಿತು. ಸೊ 2010ರಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ನಾವು ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಂಡಿದ್ವಿ ಸೂಚ್ಯಂಕಗಳಲ್ಲಿ, ಆ ಫಾರ್ಮುಲಾದಲ್ಲಾಗಿರ್ಬೋದು, ಆಮೇಲೆ ಯಾವ ಸೂಚಕಗಳನ್ನು ಬಳಸಬೇಕಂತೇಳಿ ಅದರಲ್ಲೂ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಂಡಿವಿ. ಅದರ ಜೊತೆಗೆ ಕೆಲವೊಂದು ಹೊಸ ಸೂಚ್ಯಂಕಗಳನ್ನು ನಾವು ಸೇರಿಸಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀವಿ. ಅದೇ ಥರ ಯಾವ ಹೊಸ ಸೂಚ್ಯಂಕಗಳು ಅಂಥೇಳಿ ನೋಡಿದಾಗ ಇಲ್ಲಿ ನಮಗೆ ಲಿಂಗ ಅಸಮಾನತೆ ಸೂಚ್ಯಂಕ ನೋಡ್ತೀವಿ, ಬಹುಮುಖ ಬಡತನ ಸೂಚ್ಯಂಕ, ಅಸಮಾನತೆ ಹೊಂದಾಣಿಕೆ ಮಾನವ ಅಭಿವೃದ್ಧಿ ಸೂಚ್ಯಂಕ, ಲಿಂಗ ಅಭಿವೃದ್ಧಿ ಸೂಚ್ಯಂಕ. ಸೊ ಈ ಸೂಚ್ಯಂಕಗಳನ್ನು ನಾವು ಒಂದೊಂದಾಗಿ ನೋಡೋಣ. ಸೊ ಲಿಂಗ ಅಸಮಾನತೆ ಸೂಚ್ಯಂಕ ಅಂತಂದರೆ ಮೊದಲನೇ ಬಾರಿಗೆ ಇದನ್ನು ಕೂಡ 2010ರಲ್ಲಿ ಪರಿಚಯ ಮಾಡಿದರು. ಈಗ ಪುರುಷರು ಮತ್ತು ಮಹಿಳೆಯರ ಅಸಮಾನತೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅದು ಭಾರತದಂಥ ಏಳಿಗೆ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಈ ಅಸಮಾನತೆಯನ್ನು ನಾವು ಹೆಚ್ಚಾಗಿ ನೋಡ್ಬೋದು. ಅಂದರೆ ಪುರುಷರಿಗೆ ಕೆಲವೊಂದು ಅವಕಾಶಗಳು ಮತ್ತು ಕೆಲವೊಂದು ಸಂಪನ್ಮೂಲಗಳು ಸಿಕ್ಕರೆ ಮಹಿಳೆಯರಿಗೆ ಅದೇ ಸಮಾನವಾದ ಅವಕಾಶಗಳು ಅಥವಾ ಸಂಪನ್ಮೂಲಗಳು ಸಿಗೋದಿಲ್ಲ. ಈಗ ಅದನ್ನು ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಎಷ್ಟು ಅಂತರ ಇದೆ ಅಂಥೇಳಿ ನಾವು ನೋಡಬೇಕಂತಂದರೆ ಅದನ್ನು ನಾವು ಮೌಲ್ಯವನ್ನು 0 ಇಂದ 1 ನಡುವೆ ನಾವು ಮೌಲ್ಯವನ್ನು ಚೆಕ್ ಮಾಡ್ತೀವಿ. 0 ಅಂತಂದರೆ ಕಂಪ್ಲೀಟಾಗಿ ಸಮಾನತೆ ಇದೆ, ಈ ರಾಷ್ಟ್ರದ ಅಂತಾರಾಷ್ಟ್ರದಲ್ಲಿ ಯಾವುದೇ ಥರದ ಅಸಮಾನತೆ ಇಲ್ಲ, ಸಂಪನ್ಮೂಲ ಹಂಚಿಕೆ ಆಗಲಿ ಅಥವಾ ಅವರಿಗೆ ಸವಲತ್ತು ಸಿಗುವಂಥದ್ರಲ್ಲಿ ಯಾವುದೇ ಥರ ಅಸಮಾನತೆ ಇಲ್ಲ ಅಂತಂದರೆ ಅದನ್ನು ನಾವು 0 ಅಂತ ಹೇಳ್ತೀವಿ. ಆದರೆ ಸಂಪೂರ್ಣವಾಗಿ ಅಸಮಾನತೆ ಇತ್ತಂದರೆ, ಅಂದರೆ ಅಫ್ಘಾನಿಸ್ತಾನ ಅಂಥ ದೇಶಗಳಲ್ಲಿ ನೀವು ಹೆಣ್ಮಕ್ಳನ್ನ ಶಾಲೆಗೆ ಕಳಿಸೋದಿಲ್ಲ, ಅಂಥವ್ರಿಗೆ ನಾವು ಉದ್ಯೋಗ ಮಾಡೋಕ್ಕೆ ಕೊಡೋಲ್ಲ, ಅಂಥವ್ರಿಗೆ ನಾವು ಯಾವುದೇ ಥರ ಕೆಲಸ ಮಾಡೋಕ್ಕೆ ಕೊಡೋದಿಲ್ಲ ಅಂತಂದರೆ ಅಂಥ ದೇಶಗಳಿಗೆ ನಾವು 1 ಅಂತ ಕೊಡಬೇಕಾಗತ್ತೆ. ಅದು ಅಂದರೆ ಸಂಪೂರ್ಣ ಅಸಮಾನತೆ ಇದ್ದರೆ. ಸೊ ಈ ಮೂರು ಸೂಚಕಗಳ ಮೇಲೆ ನಾವು ಏನು ಮಾಡೋದು, ಈ ಸೂಚ್ಯಂಕವನ್ನು ನಾವು ಮೆಜರ್ ಮಾಡ್ತೀವಿ. 0 to 1 ಅನ್ನು ಮೂರು ಸೂಚಕಗಳ ಮೇಲೆ. ಆ ಯಾವ ಮೂರು ಸೂಚಕಗಳಂತೇಳಿ, ಸೊ ಆಗಲೇ ಹೇಳ್ದಂಗೆ ಈ ಮಹಿಳೆಯರ ಫಲವಂತಿಕೆ ಆರೋಗ್ಯ ಅಂತಂದರೆ ರಿಪ್ರೊಡಕ್ಟಿವ್ ಹೆಲ್ತ್, ಅಂದರೆ ಅವರು ಹೆರುವಂಥ ಮಹಿಳೆಯರು ಮಗು ಹೆರುವಂಥ ಆರೋಗ್ಯ ಏನಿರ್ತದೆ, ಆ ಆರೋಗ್ಯ ಚೆನ್ನಾಗಿದ್ರೇ ಒಂದು ಒಳ್ಳೆ ಹೆಲ್ದಿ ಬೇಬಿ ಅಥವಾ ಆರೋಗ್ಯವಂತ ಒಂದು ಮಗುವನ್ನು ಹೆರಬಹುದು. ಆಮೇಲೆ ಸಬಲೀಕರಣ ಅಂತಂದರೆ ಅವರು ತಮ್ಮ ನಿರ್ಧಾರವನ್ನು ತಗೊಂಡು ಅವರು ಎಜುಕೇಷನ್ ಪಡೆಯೋದಾಗಲಿ ಅಥವಾ ಅವರು ಜಾಬ್ ಮಾಡೋದಾಗಲಿ ಅಥವಾ ಆಸ್ತಿಯಲ್ಲಿ ಹಕ್ಕು, ದುಡ್ಡಿನ ವಿಚಾರದಲ್ಲಿ ಅವರಿಗೆ ಸಮಾನವಾದ ಹಕ್ಕು, ಸೊ ಇಂಥ ಸಬಲೀಕರಣದ ವಿಷಯಗಳನ್ನ ಅವರು ಎಷ್ಟು ಹೊಂದಿದ್ದಾರೆ ಅಂಥೇಳಿ ಅದನ್ನು ನೋಡಬೇಕಾಗತ್ತೆ. ಆಮೇಲೆ ಕೊನೆಯದಲ್ಲಿ ಕಾರ್ಮಿಕ ಮಾರುಕಟ್ಟೆಯಲ್ಲಿ ಅವರ ಭಾಗವಹಿಸುವಿಕೆ ಎಷ್ಟಿದೆ ಅಂದರೆ, ಕಾರ್ಮಿಕರು ಅಂದರೆ ಇವತ್ತು ಸುಮಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸಗಳು ಖಾಲಿ ಇರ್ತವೆ, ಆದರೆ ಅಂಥ ಕ್ಷೇತ್ರಗಳಲ್ಲಿ ಇವತ್ತು ಮಹಿಳೆಯರು ಎಷ್ಟು ಪ್ರಮಾಣದ ಮಹಿಳೆಯರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಅವರಿಗೆ ಅವಕಾಶ ಅಷ್ಟು ಇದೆಯಾ ಅಂತ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಸೊ ಇದನ್ನೆಲ್ಲ ನೋಡಿ ನಾವು ಲಿಂಗ ಅಸಮಾನತೆ ಸೂಚ್ಯಂಕ ಅಥವಾ ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ 0 ಇದ್ದಷ್ಟು ಅಲ್ಲಿ ಎಲ್ಲ ಥರದ ವ್ಯವಸ್ಥೆ ಅಥವಾ ಸವಲತ್ತು ಇದೆ ಹೆಣ್ಮಕ್ಳಿಗೆ ಅಂಥೇಳಿ ಅಂತ ವಿಚಾರದಲ್ಲಿ ನಾವು ಹೇಳ್ಬೋದು. ಆದರೆ ಅದು 0 ಮೇಲೆ ಒಂದು ಹತ್ತತ್ರ ಇದ್ದಷ್ಟು ಅಲ್ಲಿ ಅಸಮಾನತೆ ತುಂಬ ಹೆಚ್ಚು ಇದೆ ಅಂಥೇಳಿ ನಾವು ಇದಕ್ಕೆ ಹೇಳ್ಬೋದು. ಅದೇ ಥರ ನಾವು ಮುಂದಿನ ಸೂಚ್ಯಂಕಕ್ಕೆ ಬಂದರೆ ಇಲ್ಲಿ ಬಹು ಆಯಾಮದ ಬಡತನದ ಸೂಚ್ಯಂಕ ಅಂತ ಇದನ್ನು ಕರಿತೀವಿ. Multi dimensional poverty in English, ಇಂಗ್ಲೀಷಲ್ಲಿ ನಾವು ಇದನ್ನು ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ ಅಂತ ಕರಿತೀವಿ. ಸೊ ಇದರ ಮುಂಚೆ ಏನಾಗ್ತಿತ್ತು, ತಲಾ ಆದಾಯದ ಲೆಕ್ಕದ ಮೇಲೆ ನಾವು ಬಡತನವನ್ನು ನಾವು ಮೆಜರ್ ಮಾಡ್ತಿದ್ವಿ. ಅಂತಂದರೆ ಅವನಿಗೆ ಊಟ ಸಿಗ್ತಾ ಇದೆಯಾ ಇಲ್ಲ, ಒಂದು ತಲಾ ಆದಾಯದ ಲೆಕ್ಕದ ಮೇಲೆ ಒಬ್ಬ ಬಡವ ಇದ್ದಾನೋ ಅಥವಾ ಅವನು ಬಡತನದಿಂದ ಹೊರ ಬಂದಿದ್ದಾನೋ ಅಂಥೇಳಿ ಅಷ್ಟೇ ನೋಡ್ತಿದ್ವಿ. ಅಂದರೆ ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ ತಿಂಗಳಿಗೆ 10,000 ರೂಪಾಯಿಯಿಂದ 15,000 ರೂಪಾಯಿ ಒಬ್ಬನು ಗಳಿಸ್ತಾ ಇದ್ದಾನೆ ಅಂತಂದರೆ ಅವನು ಬಡತನದ ರೇಖೆಗಿಂತ ಮೇಲಿದ್ದಾನೆ ಅಂಥೇಳಿ ನಾವು ಹೇಳ್ಬೋದು. ಅಂದರೆ ಮೊದಲು ಈ ಥರ ನಾವು ಹೇಳ್ತಾ ಇದ್ವಿ, ಈ ಥರ ನಾವು ಮಾಪನವನ್ನು ಮಾಡ್ತಾ ಇದ್ವಿ. ಸೊ ಒಂದು 10,000ದ ಮೇಲೆ ಅವನ ಇನ್ಕಮ್ ಇತ್ತಂದರೆ ಅವನು ಬಡತನದಿಂದ ಹೊರಗಿದ್ದಾನೆ. ಯಾಕಂದರೆ ಅವನು 3 ಹೊತ್ತದ ಊಟ ಆರಾಮಾಗಿ ಮಾಡ್ತಾ ಇದ್ದಾನೆ, ಅವನು ಸಣ್ಣ ಪುಟ್ಟ ಮನೆ ಆಗಲಿ ಅವನಿಗೇನು ಸಣ್ಣ ಪುಟ್ಟ ವ್ಯವಸ್ಥೆ ಬೇಕು ಆ ವ್ಯವಸ್ಥೆಗಳನ್ನ ಅವ್ನು ಮಾಡ್ಕೋತಿದ್ದಾನೆ ಅಂಥೇಳಿ ಒಂದು ಅಂದಾಜಿನ ಮೇಲೆ ಹೌದು 10,000 ಮೇಲೆ ಇದ್ದರೆ ಅವನು ಬಡತನದಿಂದ ಹೊರಗಿದ್ದಾನೆ ಅಂಥೇಳಿ ನಾವು ಅದನ್ನು ಹೇಳ್ತಿದ್ವಿ. ಆದರೆ ಅದು ಅಷ್ಟೇ ಸಾಲಲ್ಲ, ಅದು ಬಡತನ ಒಂದೇ ನಾವು ನೋಡೋಕ್ಕಾಗಲ್ಲ. ಯಾಕಂದರೆ ಅವನು ಇವತ್ತು ದುಡಿಬೋದು, ಆದರೆ ಕೆಲವೊಂದು ಸವಲತ್ತುಗಳಿಲ್ಲ ಅಂತಂದರೆ ಆ 10,000 ಮುಂದೆ ಮುಂದೆ ಹೋಗಿ ಅವನ ಇನ್ಕಮ್ ಕಡಿಮೆ ಆಗ್ಬೋದು, ಅಥವಾ ಅವನ ಮಕ್ಕಳು ಅದೇ ಥರ ಕಂಟಿನ್ಯೂ ಅಂತಂದರೆ ಬಡತನದಿಂದ ಹೊರಗಡೆ ಅವನ ಫ್ಯಾಮ್ಲಿ ಕೂಡ ಹೊರಗೆ ಬರೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಬರೀ ತಲಾ ಆದಾಯದ ಮೇಲೆ ನೋಡೋಕ್ಕಾಗಲ್ಲ. ಅದಕ್ಕೆ ಹೊಸ ಬಡತನವನ್ನು ನಾವೇನು ನೋಡಿದ್ವಿ, ಬಹು ಆಯಾಮದಿಂದ ನೋಡಬೇಕಾಗತ್ತೆ. ಅದಕ್ಕೆ ನಾವು ಇದನ್ನು ಬಹು ಆಯಾಮ ಬಡತನದ ಸೂಚ್ಯಂಕ ಅಂತೇಳಿ ಕರಿತೀವಿ. ಅದಕ್ಕೆ ಮೊದಲನೇ ಆಯಾಮ ಏನು? ಆರೋಗ್ಯ ನೋಡ್ತೀವಿ. ಆರೋಗ್ಯ ವಿಚಾರಕ್ಕೆ ಬಂದಾಗ ಏನನ್ನು ನೋಡ್ತೀವಿ ಅಂತಂದರೆ ಪೌಷ್ಟಿಕತೆ ಮತ್ತು ಮಕ್ಕಳ ಮರಣ ದರದ ಸರಾಸರಿ. ಸೊ ಅವ್ರಿಗೆ ಆ ಫ್ಯಾಮ್ಲಿಗೆ ಅಥವಾ ಆ ಮನುಷ್ಯನಿಗೆ ಪೌಷ್ಟಿಕತೆ ಎಷ್ಟು ಸಿಗ್ತಾ ಇದೆ, ಆಮೇಲೆ ಹುಟ್ಟಿದ ಮಗುಗೆ ಪೌಷ್ಟಿಕತೆ ಸರಿಯಾಗಿ ಸಿಗ್ತಾ ಇದೆಯಲ್ಲ, ಆಮೇಲೆ ಹುಟ್ಟಿದ ಮಗು ಮಕ್ಕಳ ಮರಣ ದರ ಅಂತಂದರೆ ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಅಂದರೆ ಹುಟ್ಟಿದ ಮೇಲೆ ಅವ್ರಿಗೆ ಏನಾದರೂ ರೋಗ ರುಜಿನಗಳು ಬಂದು ಅವರಿಗೆ ಸರಿಯಾದ ಪೌಷ್ಟಿಕ ಆಹಾರ ಸಿಗದೆ ಅವ್ರೇನಾದರೂ ಮಕ್ಕಳು ಬೇಗ ತೀರು ಹೋಗ್ತಾ ಇದ್ದರೆ ಅಂಥವ್ರಿಗೆ ನಾವು ಬಡತನ, ಅದು ಒಂದು ಆಯಾಮದ ಬಡತನ ಅಂತ ಹೇಳ್ತೀವಿ. ಸೊ ಅಂಥ ಕುಟುಂಬಗಳಿಗೆ ನಾವು ಇನ್ನೂ ಬಡತನದಲ್ಲಿ ಇದ್ದಾವೆ ಅಂತೇಳಿ ಹೇಳ್ಬೋದು. ಅದೇ ಥರ ಶಿಕ್ಷಣಕ್ಕೆ ವಿಚಾರಕ್ಕೆ ಬಂದೆ. ಶಾಲೆಗೆ ಹೋದ ವರ್ಷ, ನಾನು ಈ ಭಾರತದಲ್ಲಿ ವಿಚಾರದಲ್ಲಿ ಆಗಲೇ ಹೇಳಿದೆ, 12.6 ವರ್ಷ ನಮ್ಮ ಸರ್ಕಾರದ ಪ್ರಕಾರ ನಾವು ಶಾಲೆಗೆ ಹೋಗಬೇಕು ಒಂದು ಮಗು ಹುಟ್ಟಿದ ಮೇಲೆ ಅಂಥೇಳಿ. ಆದರೆ ನಿಜವಾಗ್ಲೂ ಎಷ್ಟು? ಬರೀ 6.6 ವರ್ಷ ಅಷ್ಟೇ ಶಾಲೆಗೆ ಹೋಗ್ತಾ ಇದ್ದಾರೆ. ಸೊ ಅದು ಒಂದು ಬಡತನಕ್ಕೆ ಕಾರಣ ಆಗುತ್ತೆ. ಇವತ್ತು ಪೌಷ್ಟಿಕತೆ ಸಿಗ್ಬೋದು, ಎರಡು ಹೊತ್ತು ಅವ್ರು ಊಟ ಚೆನ್ನಾಗಿ ಮಾಡ್ತಾ ಇರ್ಬೋದು, ಅಥವಾ ಹಾಲು, ಅದು ಗೌರ್ಮೆಂಟ್ ಕಡೆಯಿಂದ ಹಾಲು, ಆಮೇಲೆ ಮಿಡ್ ಡೇ ಮೀಲ್ಸ್ ಇವರೆಲ್ಲ ಕೊಡ್ತಾ ಇದ್ದಾರೆ. ಆದರೆ ಅವ್ರ ಮಕ್ಕಳು 5-6 ವರ್ಷ ಆದಮೇಲೆ ಸ್ಕೂಲ್ ಡ್ರಾಪ್ಔಟ್ ಆಗ್ತಾ ಇದ್ದಾರೆ. ಸ್ಕೂಲಿಂದ ಹೊರಗಡೆ ಬಂದು ಅವ್ರು ಮತ್ತೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಅಥವಾ ಕಂಪ್ಲೀಟ್ಲಿ ಬಿಟ್ಟು ಬೇರೆ ಎಲ್ಲೋ ಕೂಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಿಂಗಾದಾಗ ಅದು ಒಂದು ಆಯಾಮದ ಬಡತನ ಅಂಥೇಳಿ ನಾವಿಲ್ಲಿ ಕರಿತೀವಿ. ಸೊ ಅದೇ ಥರ ಜೀವನ ಮಟ್ಟಕ್ಕೆ ಬಂದಾಗ ಈಗ ಕೆಲವೊಂದು ಬೇಸಿಕ್ಸ್ ಇರುತ್ತೆ ಅವನು ಕುಟುಂಬ ನಡೆಸ್ಬೇಕಂತಂದರೆ. ಸೊ ಅದನ್ನು ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ, ಒಂದು ಕುಟುಂಬ ನಡೆಸ್ಬೇಕಾದ್ರೆ ಏನು ಬೇಕು? ಅಡುಗೆ ಮಾಡೋಕ್ಕೆ ಅಡುಗೆ ಇಂಧನ ಅಥವಾ ಅಡುಗೆ ಅನಿಲ ಬೇಕು, ನೈರ್ಮಲ್ಯ ಬೇಕು, ಅಂದರೆ ಸ್ವಚ್ಛ ಜಾಗದಲ್ಲಿ ಅವನು ಟಾಯ್ಲೆಟ್ ಫೆಸಿಲಿಟೀಸ್ ಇರಬೇಕು, ಆಮೇಲೆ ಕುಡಿಯೋ ನೀರು ಇರಬೇಕು, ಶುದ್ಧ ಕುಡಿಯೋ ನೀರು ಮನೆಯವರೆಗೂ ತಲುಪಿಸ್ಬೇಕು, ಆಮೇಲೆ ಅದೇ ಥರ ವಿದ್ಯುತ್ ಸೇವೆ ಬೇಕು ಅವನ ಮನೆಗೆ, ಆಮೇಲೆ ವಸತಿ ಮತ್ತು ವಸ್ತುಗಳ ಆಧಾರ, ಈಗ ವಸತಿ ಸೌಲಭ್ಯ ಇರಬೇಕು, ಆಮೇಲೆ ವಸ್ತುಗಳ ಇದರ ಬೆಲೆ, ಅವನ ಮಿನಿಮಮ್ ಯೂಸ್ ಮಾಡುವಂಥ ವಸ್ತು. ಈಗ ಬೈಕ್ ಕೂಡ ಒಂದು ಮಿನಿಮಮ್ ವಸ್ತು ಆಗಿಬಿಟ್ಟಿದೆ. ಇವತ್ತು ಬೈಕ್ ಇಲ್ಲದೆ ಮನುಷ್ಯ ಕೆಲಸಕ್ಕೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಆ ರೀತಿಯಿಂದ ಇಂಥ ವಸ್ತುಗಳ ಆಧಾರದ ಮೇಲೆ ನಾವು ಮಾಪನ ಮಾಡ್ತೀವಿ. ಈಗ ಏನೇನು ನೋಡಿದ್ದೀವಿ ನಾವು, ಆರೋಗ್ಯಕ್ಕೆ ವಿಚಾರ ಬಂದಾಗ ಪೌಷ್ಟಿಕತೆ ಎಷ್ಟು ಅವನ ಮನೆಯಲ್ಲಿದೆ, ಮುಟ್ತಾ ಇದೆಯಲ್ಲ ಕರೆಕ್ಟಾಗಿ, ಹಾಲು, ಮೊಟ್ಟೆ, ಈ ಥರ ಪೌಷ್ಟಿಕತೆ ಆಹಾರ ಅವ್ರ ಕುಟುಂಬದಲ್ಲಿ ಸೇವಿಸ್ತಾ ಇದ್ದಾರೋ ಇಲ್ವೋ ಅಂಥೇಳಿ. ಆಮೇಲೆ ಅವ್ರ ಮನೆಯಲ್ಲಿ ಮಕ್ಕಳ ಮರಣದ ದರ ಏನಾದರೂ ಇದೆಯಾ? ಸೊ ಅಂದರೆ ನಾವು ಒಟ್ಟಾಗಿ ನೋಡ್ತೀವಿ, ಒಂದೊಂದು ಕುಟುಂಬ ಅಂತ ನೋಡಲ್ಲ, ಒಟ್ಟಾಗಿ ನಮ್ಮ ನೋಡಿದಾಗ ಒಂದು ದೇಶದಲ್ಲಿ ನಮ್ಮ ಮಕ್ಕಳ ಮರಣ ದರ ಎಷ್ಟಿದೆ, ಸೊ ಹುಟ್ಟಿದ ಮೇಲೆ ಅವ್ರು ಏನಾದರೂ ಬೇಗ ತೀರು ಹೋಗ್ತಾ ಇದ್ದಾರಾ, ಆಮೇಲೆ ಶಿಕ್ಷಣದಲ್ಲಿ ನಾವು ಶಾಲೆಗೆ ಹೋದ ವರ್ಷ ಎಷ್ಟಿದೆ, ಆಮೇಲೆ ನಮ್ಮ ಇವತ್ತು ಶಾಲಾ ಹಾಜರಾತಿ ಎಷ್ಟಿದೆ. ಹಾಜರಾತಿ ಅಂತಂದರೆ ಆಗಲೇ ಹೇಳ್ದಂಗೆ ಈಗ 12.6 ವರ್ಷ ನಮ್ಮ ಶಾಲೆಗೆ ಹೋಗೋ ವರ್ಷ ಇದ್ರೂ ಕೂಡ ಶಾಲಾ ಹಾಜರಾತಿ ಮಾತ್ರ ಬರೀ 6.6 ವರ್ಷ ಮಾತ್ರ ಇದೆ. ಹಾಗಾಗಿ ಅದನ್ನು ಸರಾಸರಿಯಾಗಿ ನಾವು ನೋಡ್ತೀವಿ. ಸೊ ಅದು ಎಷ್ಟು. ಆಮೇಲೆ ಜೀವನ ಮಟ್ಟಕ್ಕೆ ಬಂದಾಗ ಸೊ ಈ ಥರ ಅಗತ್ಯ ವಸ್ತುಗಳ ಬೆಲೆ ಅವನು ಈಸಿಯಾಗಿ ಕೊಂಡ್ಕೋತಿದ್ದಾನ, ಅವನಿಗೆ ಮನೆ ಮತ್ತು ವಿದ್ಯುತ್, ಕುಡಿಯೋ ನೀರು ಇಂಥ ಸೌಲಭ್ಯ ಅವನಿಗಿದೆ, ಶೌಚಾಲಯ ಇಂಥ ಎಲ್ಲ ಸೌಲಭ್ಯ ಅವನ ಮನೆಗೆ ತಲುಪ್ತಾ ಇದೆಯಲ್ಲ, ಇದನ್ನೆಲ್ಲ ನೋಡಿಕೊಂಡು ನಾವು ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ. So United Nations Development Programme 2023-24ರ ವರದಿಯ ಪ್ರಕಾರ ಏನಂತಂದರೆ 19-21ರಲ್ಲಿ ನಮ್ಮ ಭಾರತದಲ್ಲಿ 16.4% ಬಹುಮುಖ ಬಡತನ ಇತ್ತು. ಅಂದರೆ 16% ಜನರು ಬಡತನದಲ್ಲಿದ್ದರು ಅಂತೇಳಿ. ಸೊ 19-21 ಅಂತ 20 ಅಂತ ಮಾಡ್ಕೊಳ್ಳಿ, ಬೈ ಮಿಸ್ಟೇಕ್ 21 ಅಂತ ಆಗಿದೆ ಅಲ್ಲಿ. ಓಕೆ, ಅದರ ಅರ್ಥ ಏನು? 22.8 ಅಂದರೆ ಹತ್ತತ್ರ 23 ಕೋಟಿ ಜನರು ಇನ್ನು ಬಡತನದಲ್ಲಿ ಇದ್ದರು ಭಾರತದಲ್ಲಿ ಅಂತ ನಾವು ಹೇಳ್ಬೋದು. ಸೊ ಅಸಮಾನತೆ ಹೊಂದಾಣಿಕೆ ಮಾನವ ಅಭಿವೃದ್ಧಿ ಸೂಚ್ಯಂಕ. ಸೊ ಇದೊಂದು ಸೂಚನಾಂಕ ಅಂತ ಇನ್ಇಕ್ವಾಲಿಟಿ ಅಡ್ಜಸ್ಟ್ಮೆಂಟ್ HDI. So ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ನಾವು ಹಳೆ ವಿಡಿಯೋದಲ್ಲಿ ಸುಮಾರು ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದೀವಿ. ನೀವು ಇನ್ನೂ ಆ ವಿಡಿಯೋದನ್ನು ನೋಡಿಲ್ಲ ಅಂತಂದರೆ ಇಲ್ಲಿ I ಬಟನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡ್ಬೋದು. ಅಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಬಗ್ಗೆ ನಾವು ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದೀವಿ. ಆದರೆ ಈ ವರದಿಯಲ್ಲಿ ಹೊಸ ವರದಿ ಬಂದಂಗೆ ನಾವು ಒಂದು ಹೊಸ ಹೊಸ ಬೆಳವಣಿಗೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಬದಲಾವಣೆಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ನಲ್ಲ. ಸೊ ಈಗ ಇದರಲ್ಲಿ ಏನು ಅಡ್ಜಸ್ಟ್ಮೆಂಟ್ ಮಾಡಿದೀವಿ ಅಂತಂದರೆ ಇನ್ಇಕ್ವಾಲಿಟಿ, ಅಸಮಾನತೆ. ಈಗ ಆ ಹಿಂದಿನ ವಿಡಿಯೋದಲ್ಲಿ ಏನು ಮಾಡ್ತಿದ್ವಿ ನಾವು, ಮಾನವ ಅಭಿವೃದ್ಧಿನ ಒಂದು ಸರಾಸರಿಯಾಗಿ ನೋಡ್ತಿದ್ವಿ. ಈಗ ಒಟ್ಟು ನಮ್ಮ ಭಾರತದ ಒಟ್ಟು ಸರಾಸರಿಯಾಗಿ ನೋಡಿದಾಗ 0.644 ನಮ್ಮ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದೆ. ಆದರೆ ನಾವು ಇಲ್ಲಿ ಏನು ಮಾಡ್ತಾ ಇಲ್ಲ, ನಮ್ಮಲ್ಲಿ ಅಸಮಾನತೆ ಇದೆ. ಬಡವರು ತುಂಬ ಬಡವರಾಗಿದ್ದಾರೆ ಅಥವಾ ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಅಂದರೆ ಒಂದು 10% ಶ್ರೀಮಂತ ಜನರಿದ್ದರೆ ಬಡವರು ಒಂದು 10ರಿಂದ 20% ಶ್ರೀಮಂತ ಅಥವಾ ಮಿಡಲ್ ಕ್ಲಾಸ್ ಜನರಿದ್ದರೆ ಉಳಿದಿದ್ದು 70ರಿಂದ 80% ಏನಿದ್ದಾರೆ ನಾವು ಬಡತನದ ರೇಖೆಯಲ್ಲಿದ್ದಾರೆ ಅಂತೇಳಿ ಒಂದು ಅಂದಾಜು ನಾವು ಹೇಳಿದರೆ, ಸೊ ಅದರ ಅರ್ಥ ಇನ್ನೂ ಸಂಪೂರ್ಣವಾಗಿ ಬಡತನ ಹೋಗಿಲ್ಲ ಅಂತ ಅರ್ಥ. ಸೊ 80% ಬಡವರು ಅಂತಂದರೆ ನಾನು ಎಲ್ಲ ವರ್ಗದ ಜನರಿಗೂ ಸೇರಿಸ್ತಾ ಇದ್ದೀನಿ. ಅಂದರೆ ಇವತ್ತು ಲೋವರ್ ಮಿಡಲ್ ಕ್ಲಾಸು, ಆಮೇಲೆ ಕಡು ಬಡತನ, ಇವ್ರನ್ನೆಲ್ಲ ಸೇರಿಸಿದರೆ 70ರಿಂದ 80% ಜನರು ಇವತ್ತು ಭಾರತದಲ್ಲಿ ನೆಲೆಸ್ತಾ ಇದ್ದಾರೆ. ಸೊ ಅದರ ಅರ್ಥ ಏನು, ಇನ್ಇಕ್ವಾಲಿಟಿ ಜಾಸ್ತಿ ಇದೆ ಅಂತೇಳಿ. 8 ಮತ್ತು 2 ಅನುಪಾತದಲ್ಲಿ ಇವತ್ತು ಇನ್ಇಕ್ವಾಲಿಟಿ ಅಥವಾ ಅಸಮಾನತೆ ಭಾರತದಲ್ಲಿ ಇದೆ ಅಂತೇಳಿ ಒಂದು ಅಂದಾಜು ನಾವು ನೋಡಿದರೆ, ಸೊ ಅದನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಈಗ HDI ಮಾನವ ಅಭಿವೃದ್ಧಿ ಸೂಚ್ಯಂಕ ಏನಿರುತ್ತೆ, ಆ ಮೇಲ್ಗಡೆ ಇರೋ 20% ಜನರಿಗೆ ತುಂಬ ಚೆನ್ನಾಗಿರುತ್ತೆ, ಅವರೆಲ್ಲ 8, 9 ಆ ರೇಂಜಲ್ಲಿ ಇರುತ್ತೆ. ಯಾಕಂದರೆ ಅವರಿಗೆ ಎಲ್ಲ ಥರದ ಸವಲತ್ತು ಸಿಗ್ತಾ ಇರೋದ್ರಿಂದ ಅವ್ರ ಇಂಡೆಕ್ಸ್ ಏನಿರುತ್ತೆ 0.8, 0.9ವರೆಗೂ ಇರುತ್ತೆ. ಆದರೆ ಉಳಿದ 80%, 70ರಿಂದ 80% ಜನರು ಇರ್ತಾರಲ್ಲ, ಅವ್ರದ್ದು ಹಾಗೆ ಕಡಿಮೆ ಆಗ್ತಾ ಬರುತ್ತೆ. ಸೊ 0.7, 0.6 ಹೀಗೆ. ಸೊ ಬಟ್ ಒಟ್ಟಾಗಿ ಎಲ್ಲರದ್ದು ಸರಾಸರಿ ನೋಡಿದಾಗ 0.644 ಇವತ್ತು ಭಾರತದ್ದು ಆಗಿದೆ. ಆದರೆ ನಿಜವಾದ ಆ ಇನ್ಇಕ್ವಾಲಿಟಿ ಕೂಡ ನಾವು ಅಡ್ಜಸ್ಟ್ ಮಾಡಿ ನೋಡಿದಾಗ, ಅಂದರೆ ಆ ಅಸಮಾನತೆಯನ್ನು ಕೂಡ ನಾವು ಪರಿಗಣನೆಗೆ ತಗೊಂಡು ನಾವು ನಮ್ಮ ನಿಜವಾದ ಮಾನವ ಅಭಿವೃದ್ಧಿ ಎಷ್ಟು ಇದೆ ಸರಾಸರಿ ಅಂತೇಳಿ ನಾವು ನೋಡಿದಾಗ ಅವಾಗ ಏನಾಗುತ್ತೆ, ಆ ಇನ್ಇಕ್ವಾಲಿಟಿ ಒಂದು ಪಾಯಿಂಟ್ಸ್ ಇರುತ್ತೆ, ಆ ಪಾಯಿಂಟ್ಸನ್ನು ನಾವು ಮೈನಸ್ ಮಾಡಬೇಕಾಗತ್ತೆ. ಸೊ ನಾವು ಭಾರತದ ಎಕ್ಸಾಂಪಲ್ ತೊಗೊಂಡ್ರೆ 0.644 ಏನಿದೆ, ಈಗ ಇನ್ಇಕ್ವಾಲಿಟಿ ಇದರಲ್ಲಿ 1 ಇತ್ತಂತಂದರೆ ಇದನ್ನು ಮೈನಸ್ ಮಾಡಿ 0.544, ಇದು ಇನ್ಇಕ್ವಾಲಿಟಿ ಅಡ್ಜಸ್ಟೆಡ್ ಅಥವಾ ಅಸಮಾನತೆ ಹೊಂದಾಣಿಕೆ ಮಾಡಿ ನಾವು ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ನೋಡಿದರೆ ಹಿಂಗೆ ಬರ್ಬೋದು. ಇದೊಂದು ಎಕ್ಸಾಂಪಲ್ ಕೊಟ್ಟೆ, 1 ಇದೆ ಅಂತ ಹೇಳ್ತಾ ಇಲ್ಲ ಭಾರತದ ವಿಚಾರದಲ್ಲಿ. ಸೊ ಒಂದು ಎಕ್ಸಾಂಪಲ್ ಕೊಟ್ಟು ನೋಡಿದೆ. ಹಾಗೆ ನಾವು ಎಲ್ಲ ದೇಶಕ್ಕೂ ಇದನ್ನು ಅಪ್ಲೈ ಮಾಡಿ ನೋಡ್ತೀವಿ. ಅದೇ ಥರ ಇನ್ನೊಂದು ಸೂಚ್ಯಂಕ ಏನಂತಂದರೆ ಲಿಂಗ ಅಭಿವೃದ್ಧಿ ಸೂಚ್ಯಂಕ, gender developmental index. Gender development ಇಂಡೆಕ್ಸಲ್ಲಿ ಆರೋಗ್ಯ, ಶಿಕ್ಷಣ ಮತ್ತು ಜೀವನ ಮಟ್ಟದಲ್ಲಿ ಶೇಕಡವಾರು ಲಿಂಗ ಅಸಮಾನತೆಯನ್ನು ಮಾಡುತ್ತದೆ. ಅಂದರೆ ಅಸಮಾನತೆ ಎಷ್ಟು ಇದೆ ಅಂತೇಳಿ ಇದೆಲ್ಲ ಶೇಕಡವಾರು ಕ್ಯಾಲ್ಕುಲೇಟ್ ಮಾಡ್ತದೆ. 100%ಗೆ ಎಷ್ಟು ಅಸಮಾನತೆ ಇದೆ ಗಂಡು ಮತ್ತು ಹೆಣ್ಣಿಗೆ ಅಂತೇಳಿ ಆ ಅಭಿವೃದ್ಧಿ ಸೂಚ್ಯಂಕವನ್ನು ನಾವು ಜೆಂಡರ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ. ಸೊ ಕೊನೆಗೆ ಗ್ರಹಗಳ ಒತ್ತಡ ಹೊಂದಾಣಿಕಾ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಥವಾ ಇಂಗ್ಲೀಷಲ್ಲಿ ನಾವು ಇದನ್ನು ಪ್ಲಾನೆಟರಿ ಪ್ರೆಷರ್ ಅಡ್ಜಸ್ಟ್ಮೆಂಟ್ HDI ಅಂತೇಳಿ. ಇದು ನೋಡೋಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರ್ಬೋದು, ಆದರೆ ತುಂಬ ಸಿಂಪಲ್ ಆಗಿದೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಏನಾಗಿದೆ, ಕೊನೆ ಇದರಲ್ಲಿ ನೋಡಿದ್ವಿ ಮಾನವ ಅಭಿವೃದ್ಧಿ ಇಂಡೆಕ್ಸ್ HDI. So ಇದನ್ನು ನಾವು ಏನು ಮಾಡಿದ್ವಿ, ಒಂದು ಅಸಮಾನತೆಗೆ ಅಡ್ಜಸ್ಟ್ಮೆಂಟ್ ಮಾಡಿ ನೋಡಿದ್ವಿ. ಅಂದರೆ ಇದು HDI ಏನಾಗುತ್ತೆ, ಓವರಾಲ್ ಒಂದು ಆ್ಯಾವ್ರೇಜ್ ತೋರಿಸುತ್ತೆ ಒಂದು ದೇಶದ. ಆದರೆ ನಿಜವಾಗ್ಲೂ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ನೋಡಬೇಕಾದ್ರೆ ಕೆಲವೊಂದು ಇನ್ಇಕ್ವಾಲಿಟಿ ಅಸಮಾನತೆ ಇತ್ತಂದರೆ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಿದರೆ ನಮ್ಮ ಭಾರತದ ನಿಜವಾದ ಇಂಡೆಕ್ಸ್ ಎಷ್ಟಿದೆ ಅಂತೇಳಿ ಅಲ್ಲಿ ನೋಡ್ತೀವಿ. ಸೊ ಇನ್ಇಕ್ವಾಲಿಟಿನ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿದ್ವಿ. ಅಂದರೆ ಪರಿಗಣನೆಗೆ ತೊಗೊಂಡು ಅಡ್ಜಸ್ಟ್ಮೆಂಟ್ ಮಾಡಿದೆ ಅಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಪದ ಹಂಗಿದೆ ಅಥವಾ ಅಡ್ಜಸ್ಟ್ಮೆಂಟ್ ಅಂತೇಳಿ. ಆದರೆ ಪರಿಗಣನೆಗೆ ತೊಗೊಂಡು ನಾವು ನಿಜವಾದ HDI ಎಷ್ಟು ಏನಿದೆ ಅಂತೇಳಿ ನೋಡಿದಾಗ ಅದೊಂದು ವ್ಯಾಲ್ಯೂ ಬೇರೆ ಬರುತ್ತೆ. ಅದೇ ಥರ ಇಲ್ಲಿ ಗ್ರಹಗಳ ಒತ್ತಡ ಹೊಂದಾಣಿಕೆ ಅಂತಂದರೆ ಈಗ ಇವತ್ತಿನ ವಿಚಾರದಲ್ಲಿ ನಾವು ಸುಮಾರು ಫ್ಯೂಲ್ನ ಬಳಸ್ತಾ ಇದ್ದೀವಿ. ಅಂದರೆ ಪೆಟ್ರೋಲ್, ಡೀಸೆಲ್ ಆಗಿರ್ಬೋದು, ನಮ್ಮ ವಿದ್ಯುತ್ ಜನ್ರೇಟ್ ಮಾಡೋಕ್ಕೆ ನಾವು ಕೋಲ್ ಅದನ್ನು ಕಲ್ಲಿದ್ದಲನ್ನ ಬಳಸ್ತಾ ಇದ್ದೀವಿ. ಅದೇ ಥರ ಆಯಿಲ್ ಬಳಸ್ತಾ ಇದ್ದೀವಿ. ಸೊ ಈ ಥರ ಬೇರೆ ಬೇರೆ ವಸ್ತುಗಳನ್ನು ಬಳಸಿ ನಮ್ಮ ಎನರ್ಜಿ ರಿಕ್ವೈರ್ಮೆಂಟ್, ನಮಗೆ ಭಾರತಕ್ಕೆ ಇವತ್ತು ಶಕ್ತಿ ಬೇಕು, ಯಾಕಂದರೆ ವಿದ್ಯುತ್ ಜನ್ರೇಟ್ ಮಾಡಬೇಕು. ಸುಮಾರು ಜನ ಕಾರ್ಸ್ ತೊಗೋತಾ ಇದ್ದಾರೆ, ಬೈಕ್ಸ್ ತೊಗೋತಾ ಇದ್ದಾರೆ, ಮನೆ ಕಟ್ಟಿಸ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ಸ್ ಬರ್ತಾ ಇದೆ, ಹೊಸ ಹೊಸ ಬ್ರಿಡ್ಜ್ಗಳು, ಡ್ಯಾಮ್ಗಳು ಇದೆಲ್ಲ ಬರ್ತಾ ಇದ್ದಾವೆ. ಸೊ ಇದೆಲ್ಲ ಬಂದಾಗ ಏನು ಬೇಕು, ಅದನ್ನೆಲ್ಲ ನಡೆಸೋಕೆ ನಮಗೆ ವಿದ್ಯುತ್ ಶಕ್ತಿ ಬೇಕು. ಸೊ ವಿದ್ಯುತ್ ಒಂದು ದೇಶ ಮುಂದುವರಿಬೇಕಂತಂದರೆ ಅದಕ್ಕೆ ವಿದ್ಯುತ್ ಶಕ್ತಿ ಬೇಕು, ಅಂದರೆ ಟೋಟಲ್ ಒಂದು ಎನರ್ಜಿ ಬೇಕು. ಸೊ ಆ ಎನರ್ಜಿ ಬೇಕಂತಂದರೆ ಅದಕ್ಕೆ ನಾವು ಇಂಥ ವಸ್ತುಗಳನ್ನ ಬಳಸ್ತೀವಿ. ಆ ವಸ್ತುಗಳನ್ನ ಫ್ಯಾಕ್ಟ್ರಿ ಆಮೇಲೆ ವಸ್ತುಗಳನ್ನ ಬಳಸ್ಬೇಕಂದ್ರೆ ಅದನ್ನು ತಯಾರು ಮಾಡಬೇಕಾಗುತ್ತೆ. ಸೊ ಫ್ಯಾಕ್ಟ್ರೀಸ್ ಬರುತ್ತೆ. ಸೊ ಇದನ್ನೆಲ್ಲ ಫ್ಯಾಕ್ಟ್ರೀಸು ಆಮೇಲೆ ವಿದ್ಯುತ್ ಜನ್ರೇಷನ್ನು ಇದನ್ನೆಲ್ಲ ನೋಡಿದರೆ ನಾವು ಸುಮಾರು ವಸ್ತುಗಳನ್ನ ಬಳಸಿ ಅಥವಾ ಕಲ್ಲಿದ್ದಲು ಇಂಥ ಫ್ಯೂಲ್ಸ್ಗಳನ್ನು ಬಳಸಿ ಏನು ಮಾಡ್ತೀವಿ, ಇಂಗಾಲ ಡೈಆಕ್ಸೈಡ್ ಏನಿದೆ ಅದನ್ನು ನಮ್ಮ ಅಟ್ಮಾಸ್ಫಿಯರಲ್ಲಿ ಹಾಕ್ತಾ ಇರ್ತೀವಿ. ಹಾಗೆ ಇದನ್ನೆಲ್ಲ ನಾವು ಭಾರತ ಒಂದೇ ಮಾಡ್ತದೆ ಅಂತೇಳಿ ಹೇಳ್ತಾ ಇಲ್ಲ, ಎಲ್ಲ ದೇಶಗಳು ಮಾಡ್ತಾಯಿದ್ವು. ಒಂದು ಅಭಿವೃದ್ಧಿ ಹೊಂದುವಂಥ ಎಲ್ಲ ರಾಷ್ಟ್ರಗಳು ಏನು ತಮ್ಮ ಎನರ್ಜಿ ರಿಕ್ವೈರ್ಮೆಂಟ್ಸ್ಗೋಸ್ಕರ ಇಂಥ ಫಾಸಿಲ್ ಫ್ಯೂಯಲ್ಸ್ ಕೋಲ್, ಆಮೇಲೆ ಪೆಟ್ರೋಲ್, ಡೀಸೆಲ್, ಈ ಥರ ಕ್ರೂಡ್ ಆಯಿಲ್, ಸೊ ಈ ಥರ ಫಾಸಿಲ್ ಫ್ಯೂಯಲ್ಸ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಆಮೇಲೆ ನಾವು ಇವತ್ತು ಟಿ ಶರ್ಟ್, ಬಟ್ಟೆ ಏನು ಬಳಸ್ತಾ ಇದೀವಿ ಅದು ಕೂಡ ಒಂದು ಫ್ಯಾಕ್ಟರಿಯಿಂದನೇ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರೋದ್ರಿಂದ ಸೊ ಅಂತ ಅದನ್ನೆಲ್ಲ ಕನ್ಸಿಡರ್ ಮಾಡಿ ತಲಾ ಆದಾಯ ಅಂದರೆ ತಲಾ ಆದಾಯ ಅಲ್ಲ, ಅಂದರೆ ಒಬ್ಬನ ತಲೆಗೆ ಎಷ್ಟು ಇಂಗಾಲ ಡೈಆಕ್ಸೈಡ್ ನಾವು ಹೊರ ಹಾಕ್ತಾ ಇದ್ದೀವಿ ಅಟ್ಮಾಸ್ಫಿಯರ್, ನಮ್ಮ ವಾತಾವರಣದಲ್ಲಿ ಒಬ್ಬನ ತಲೆಗೆ ನಾವು ಎಷ್ಟು ಕಾರ್ಬನ್ ಡೈಆಕ್ಸೈಡ್ನ ಹೊರ ಹಾಕ್ತಾ ಇದ್ದೀವಿ ಅಂಥೇಳಿ ಒಂದು ತಗೊಳುತ್ತೆ. ಅಂತಂದರೆ ಇದು ಯಾಕೆ ಬಂತು ಅಂದರೆ 2020ರಲ್ಲಿ ಇದನ್ನು ಮೊದಲನೇ ಬಾರಿಗೆ ಬಳಕೆ ಮಾಡಿದರು. ಯಾಕಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ಅಂದರೆ ವಾತಾವರಣದಲ್ಲಿ ಏರುಪೇರು ಆಗ್ತಾ ಇದೆ. ಆ ಏರುಪೇರು ಯಾಕೆ ಆಗ್ತಾ ಇದೆ ಅಂತಂದರೆ ನಾವು ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲ ಡೈಆಕ್ಸೈಡ್ನ ವಾತಾವರಣದಲ್ಲಿ ಹೆಚ್ಚು ಬಿಡುಗಡೆ ಮಾಡ್ತಾ ಇರೋದ್ರಿಂದ ಅದು ವಾತಾವರಣಕ್ಕೆ ಅದು ಮಾರಕವಾಗಿ ಹೋಗ್ತಾ ಇದೆ. ಅದರಿಂದ ಬೇರೆ ಬೇರೆ ನಮಗೆ ಮಳೆ ಟೈಮ್ ಟು ಟೈಮ್ ಬರದೇ ಇರೋದು, ಅಥವಾ ಮಳೆ ಬಂದರೆ ಆ್ಯಸಿಡ್ ಮಳೆ ಬರೋದು, ಆಮೇಲೆ ಟೆಂಪ್ರೇಚರ್ ಹೆಚ್ಚಿಗೆ ಆಗೋದು, ಟೆಂಪ್ರೇಚರ್ ಹೆಚ್ಚಿಗೆ, ಉಷ್ಣಾಂಶ ಹೆಚ್ಚಿಗೆ ಹೆಚ್ಚಿಗೆ ಆಗಿ ಹಿಮಾಲಯ ಕಡೆ ಇರೋದೆಲ್ಲ ಏನು ಇದಿರ್ತದಲ್ಲ, ಸ್ನೋ ಇರ್ತದಲ್ಲ, ಐಸ್, ಇದನ್ನೆಲ್ಲ ಐಸ್ ಎಲ್ಲ ಕರಗಿ ಅದು ನೀರಾಯಿತಂತಂದರೆ ಆ ನೀರು ಗುಡ್ಡದಿಂದ ಕೆಳಗಡೆ ಬಂದು ಆಮೇಲೆ ನೆರೆ ಬಂದ್ಬಿಡುತ್ತೆ. ಸೊ ಈ ಥರ ಬೇರೆ ಬೇರೆ ಆಮೇಲೆ ನೆರೆ ಬಂದು ನಮ್ಮ ಏನು ಫಲವತ್ತಾದ ಭೂಮಿಯನ್ನು ಎಲ್ಲ ನಾಶ ಮಾಡೋದು, ಆಮೇಲೆ ನಮ್ಮ ಸಿಟಿಗಳು ನಾಶ ಆಗೋದ್ರಿಂದ ಕೂಡ ಏನಾಗುತ್ತೆ, ನೀರಿನ ಮಟ್ಟ ಕೂಡ, ಈ ಸಮುದ್ರದ ಮಟ್ಟ ಕೂಡ ಏರಿಕೆ ಆಗುತ್ತೆ. ಸೊ ಆ ಸಮುದ್ರದ ಮಟ್ಟ ಏರಿಕೆ ಆಯ್ತು ಅಂತಂದರೆ ಸಣ್ಣ ಪುಟ್ಟ ದೇಶ, ಇವತ್ತು ಮಾಲ್ದೀವ್ಸ್ ಒಂದು ಬೆಸ್ಟ್ ಎಕ್ಸಾಂಪಲ್ಸ್. ಮಾಲ್ದೀವ್ಸ್ ಆಮೇಲೆ ಲಕ್ಷದ್ವೀಪ್ ಏನಿದೆ, ಇಂಥ ರಾಜ್ಯಗಳು ಅಥವಾ ಮಾಲ್ಡೀವ್ಸ್ ಅಂತ ರಾಷ್ಟ್ರಗಳು ಏನಾಗುತ್ತೆ, ಮುಳುಗಿ ಹೋಗ್ಬಿಡ್ತವೆ ನೀರಿನ ಮಟ್ಟದಲ್ಲಿ. ಮೊರಿಷಿಯಸ್ ಕೂಡ ಒಂದು ಎಕ್ಸಾಂಪಲ್. ಸೊ ಇವೆಲ್ಲ ಏನು ಮಾಡ್ತವೆ, ಸಣ್ಣ ಸಣ್ಣ ಐಲ್ಯಾಂಡ್ಸ್ ಇರೋದ್ರಿಂದ ಇಂಥ ಸಣ್ಣ ಸಣ್ಣ ಐಲ್ಯಾಂಡ್ಸ್ ಏನಾದರೂ ಮುಳುಗಿ ಹೋಗ್ಬಿಡುತ್ತೆ. ಇವತ್ತು ಕೋಸ್ಟಲ್ ಸೈಡ್, ಇವತ್ತು ಕರ್ನಾಟಕದಲ್ಲಿ ಉತ್ತರ ಕನ್ನಡದಲ್ಲಿ ನಾವು ಕಾರವಾರ ನೋಡೋದಾದರೆ, ಮಂಗಳೂರು, ಈ ಥರ ಇವೆಲ್ಲ ಸಮುದ್ರ ತೀರದಲ್ಲಿರ್ತವೆ. ಸೊ ನೀರಿನ ಮಟ್ಟ ಏರಿಕೆ ಆದರೆ ಇಂಥ ಸಿಟಿಗಳು, ಇಂಥ ಪೇಟೆಗಳೆಲ್ಲ ನೀರಿನಲ್ಲಿ ಮುಳುಗಿ ಹೋಗುವಂಥ ಪರಿಸ್ಥಿತಿ ಮುಂದಿನ ವರ್ಷಗಳಲ್ಲಿ ಬರ್ಬೋದು. ಹಾಗಾಗಿ ನಾವು ಬರೀ ಅಭಿವೃದ್ಧಿ ಕಾಣೋದು ಅಷ್ಟೇ ಅಲ್ಲ, ನಾವು ಒಂದು ಜವಾಬ್ದಾರಿಯುತ ಅಭಿವೃದ್ಧಿ ಕಾಣೋದು ಇಲ್ಲಿ ಭಾಳ ಇಂಪಾರ್ಟೆಂಟ್. ಆಮೇಲೆ ಸುಸ್ಥಿರವಾದ ಅಭಿವೃದ್ಧಿ, ನಾವು ಹಿಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡಿದ್ದೀವಿ. ಸೊ ಸುಸ್ಥಿರವಾಗಿ ನಾವು ಅಭಿವೃದ್ಧಿಯನ್ನು ಕಾಣಬೇಕು. ಸೊ ಅದಕ್ಕೊಂದು ಹೊಸ ಆಯಾಮ ಏನಂತಂದರೆ, ನೀವು ಒಂದು ತಲೆಗೆ ಎಷ್ಟು ಇಂಗಾಲ ಡೈಆಕ್ಸೈಡ್ನ ಹೊರಗೆ ಹಾಕ್ತೀರಿ ಅದನ್ನು ಪರಿಗಣನೆಗೆ ತಗೊಂಡು ನಿಮ್ಮ ನಿಜವಾದ ಮಾನವ ಅಭಿವೃದ್ಧಿನ ನೀವು ಕ್ಯಾಲ್ಕುಲೇಟ್ ಮಾಡಿ ಅಂತೇಳಿ ಈ ವರದಿ ಪ್ರಕಾರ ಈಗ ಗ್ರಹಗಳ ಒತ್ತಡ ಹೊಂದಾಣಿಕೆ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಇಲ್ಲಿ ಹುಟ್ಟು ಹಾಕಿದ್ದಾರೆ. ಸೊ ಪ್ಲಾನೆಟರಿ ಪ್ರೆಷರ್, ಓಕೆ, ಇದನ್ನು ನಾವು ಪರಿಗಣನೆಗೆ ತಗೊಂಡ್ರೆ ಪ್ಲಾನೆಟರಿ ಪ್ರೆಷರ್ ಅಂತಂದರೆ ನಮ್ಮ ಗ್ರಹ ಭೂಮಿ ಏನಿದೆಯಲ್ಲ ಅದರ ಮೇಲೆ ಒತ್ತಡ ಬೀರ್ತಾ ಇದೆ. ನೀವು ಇಂಗಾಲ ಡೈಆಕ್ಸೈಡ್ ಎಷ್ಟು ಹೊರಗಡೆ ಹಾಕ್ತಿರೋ ಅಷ್ಟು ನಮ್ಮ ಗ್ರಹದ ಮೇಲೆ ಒತ್ತಡ ಇದೆ. ಸೊ ಆ ಒತ್ತಡವನ್ನು ನಾವು ಹೊಂದಾಣಿಕೆ ಮಾಡಿ ನಮ್ಮ ಅಭಿವೃದ್ಧಿ ಸೂಚ್ಯಂಕ ಎಷ್ಟಿದೆ ಅಂತೇಳಿ ಅದನ್ನು ಲೆಕ್ಕ ಮಾಡೋದಕ್ಕೆ ನಾವು ಗ್ರಹಗಳ ಒತ್ತಡ ಹೊಂದಾಣಿಕೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂತೇಳಿ ಕರಿತೀವಿ.
ಓಕೆ, ಸೊ ಇವತ್ತಿನ ವಿಚಾರದಲ್ಲಿ ನಾವು ಭಾರತದ ವಿಚಾರಕ್ಕೆ ಬಂದಾಗ ನಮ್ಮ ಮಾನವ ಅಭಿವೃದ್ಧಿ ಸೂಚ್ಯಂಕ ಏನಿದೆ, ಆಮೇಲೆ 2010ರ ವರದಿ ನಂತರ ನಾವು ಅಭಿವೃದ್ಧಿ ಸೂಚ್ಯಂಕದಲ್ಲಿ ಹೊಸ ಹೊಸ ಆಯಾಮಗಳನ್ನು ಏನು ಸೇರಿಸ್ಕೊಂಡಿವಿ, ಅಂದರೆ ಹೊಸ ಸೂಚ್ಯಂಕಗಳನ್ನು ನಾವು ಏನು ಸೇರಿಸ್ಕೊಂಡಿವಿ. ಆಮೇಲೆ 2020ರಲ್ಲಿ ನಾವು ಈ ಗ್ರಹಗಳ ಒತ್ತಡದ ಹೊಂದಾಣಿಕೆ ಇರುವಂಥ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಕೂಡ ನಾವು ಸೇರಿಸ್ಕೊಂಡ್ವಿ. ಸೊ ಇದೇ ಥರ ಬದಲಾವಣೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಭಾರತದ ಪರಿಸ್ಥಿತಿಯ ಬಗ್ಗೆ ನಾವು ವಿಸ್ತಾರವಾಗಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ವಿ. ಹಾಗಾದರೆ ಇವತ್ತಿನ ವಿಡಿಯೋಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಾಮಾಜಿಕ ಸೂಚ್ಯಂಕಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೆ ನಮ್ಮ ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ನ ನೀವು ಲೈಕ್ ಮಾಡಬೇಕು, ಆಮೇಲೆ ಬೇರೆಯೊಂದಿಗೆ ನೀವು ಶೇರ್ ಮಾಡಬೇಕು. ಆವಾಗಲೇ ನಮ್ಮ ಚಾನೆಲ್ಗೂ ಕೂಡ ಬೂಸ್ಟ್ ಬರುತ್ತೆ. ಆವಾಗ ನಾವು ಹೊಸ ಹೊಸ ಸಬ್ಜೆಕ್ಟ್ಸ್ ಮೇಲೆ ಇನ್ನೂ ಎಕ್ಸ್ಪರ್ಟ್ಸ್ನ ಕರೆಸಿ ಅದರ ಮೇಲೆ ನಾವು ವಿಡಿಯೋಗಳನ್ನು ಮಾಡ್ತೀವಿ. ಅಲ್ಲಿವರೆಗೂ thank you for watching.